ನಿಮಗೆ ವಾರ್ನಿಂಗ್ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಆಮೇಲೆ ಬೇರೆ ಥರ ಕೆಲಸಗಳೆಲ್ಲ ಆಗೋಗ್ಬಿಡುತ್ತೆ. ಎಚ್ಚರಿಕೆಯಿಂದ ಇರಬೇಕು ನೀವು ಅಷ್ಟೇ. ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ರೆ ನಾವೆಲ್ಲ ಬಂದ್ಬಿಟ್ಟು ಕಳ್ತನವಾಗಿ ಇಂಡೈರೆಕ್ಟಾಗಿ ಏನೋ ಕೆಲವು ತೊಂದರೆಗಳು ಕೊಡೋದು ಅದೆಲ್ಲ ಮಾಡಲ್ಲ. ಡೈರೆಕ್ಟ್ ಫೇಸ್ ಟು ಫೇಸ್ ತೊಂದರೆ ಕೊಡ್ತೀವಿ ನಾವೆಲ್ಲ. ನಾವು ಆ ಥರ ಪಾಲಿಸಿ ಇಟ್ಕೊಂಡಿರೋರು ನಾವೆಲ್ಲ. ಆದ್ದರಿಂದ ನಿಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ನೀವು ಸ್ಟ್ರಿಕ್ಟಾಗಿಲ್ಲ ಅಂತ ಹೇಳಿದ್ರೆ ಜಿಲ್ಲೆ ಹೆಡ್ ಕ್ವಾರ್ಟರ್ ಇದು, ನಿಮಗಂತೂ ತೊಂದರೆ ಅಂತೂ ಆಗುತ್ತೆ, ಅದಂತೂ ಗ್ಯಾರಂಟಿ. ಇವತ್ತು ನಮಗೆ ಒಂದು ಒಳ್ಳೆ ನಮ್ಮ ಕೋಲಾರ ಜಿಲ್ಲೆಗೆ ಒಂದು ಕೆಟ್ಟ ಹೆಸರು ಇರುವಂಥದ್ದು ಅಂತ ಹೇಳಿದ್ರೆ ಅದು ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ ಕೆಟ್ಟ ಹೆಸರು. ನಮಗೆ ಕೋಲಾರ ಜಿಲ್ಲೆಗೆ ಇರುವಂಥದ್ದು ಕೆಟ್ಟ ಹೆಸರು ಅಂತ ಹೇಳಿದ್ರೆ ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟಿಂದ. ಯಾಕಂದರೆ ನಮ್ಮ SP ಸಾಹೇಬರು ಇಲ್ಲೇ ಇದ್ದಾರೆ ಸರ್. ನನಗೆ ಚಿತ್ತೂರು SP phone ಮಾಡ್ತಾರೆ, ಅಲ್ಲಿನ DC phone ಮಾಡ್ತಾರೆ, ಸರ್ ನಿಮ್ಮ ಕಡೆಯಿಂದ ಡ್ರಿಂಕ್ಸು ಬೇಜಾನ್ ಬರ್ತಾ ಇದೆ, ನಿಮ್ಮ ಡಿಪಾರ್ಟ್ಮೆಂಟವ್ರು ಸ್ವಲ್ಪ ಟೈಟ್ ಮಾಡಿ, ನಿಮ್ಮ ಡಿಪಾರ್ಟ್ಮೆಂಟವ್ರನ್ನ ಸ್ವಲ್ಪ ಹಿಡಿದಿಟ್ಕೊಳ್ಳಿ ಅಂತ ಹೇಳ್ತಾರೆ. ನಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ ಏನೇ ಹೇಳಿದ್ರು, ಏನೇ ಮಾಹಿತಿ ಕೊಟ್ಟರು, ಹೆಂಗೆ ಮಾಡ್ರು. ಇನ್ನೊಂದೇನಂದ್ರೆ ಆಂಧ್ರಾಗೆ ದಾರಿಗಳು ಒಂದು 50 ದಾರಿ ಇದೆ, ಯಾವ ದಾರಿಯಲ್ಲಿ ಹೋಗ್ತಾರೆ ಏನಾಗುತ್ತೋ ಗೊತ್ತಿಲ್ಲ, ಅದೊಂದು ಸಮಸ್ಯೆ ನಮಗೆ. ಅದರಿಂದ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರು ಅಷ್ಟೇ, ಇವತ್ತೇನಾದರೂ ನಮ್ಮ ಜಿಲ್ಲೆನಲ್ಲಿ ವಿಲೇಜ್ ವಿಲೇಜಲ್ಲಿಯೂ ಮನೆಗಳಲ್ಲಿ ಅಂಗಡಿಗಳಲ್ಲಿ ಏನಾದರೂ ಮಾಡ್ತಾರೆ ಅಂದರೆ ಅದಕ್ಕೆ ಕಾರಣ ನೀವೇ. ನಿಮ್ಮ ಡ್ಯೂಟಿ ಏನು, ನೀವೇನು ಮಾಡಬೇಕು ಡ್ಯೂಟಿ, ನಿಮ್ಮ ಡ್ಯೂಟಿ ಏನು? ಬರೀ CL7 ಲೈಸೆನ್ಸ್ಗಳು ಬಂದರೆ ಮಾಡೋದು ಮಾತ್ರ ಒಂದು ಡ್ಯೂಟಿ ಇಟ್ಕೊಂಡಿದ್ರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಮಾಡಲ್ಲ ನೀವೆಲ್ಲ. ಆದರೆ ನೀವು ಯಾರು ಇರಲ್ಲ ಬಿಡಿ, ಎಲ್ಲರನ್ನೂ ಒಂದು ಕಡೆಯಿಂದ ಎಲ್ಲ ಏನು ಮಾಡಬೇಕು ಮಾಡ್ತೀವಿ, ಅದು ಬೇರೆ. ಅದು ಊರಲ್ಲಿ ಅಂಗಡಿಗಳು ಬಿಡಿ, ಬಾರ್ಗಳಲ್ಲಿ ಮಾರ್ಕೊಳ್ಳೋದು ಬೇರೆ ವಿಚಾರ. ಮನೆ ಮನೆಗೂ ಅಂಗಡಿ ಅಂಗಡಿಗೂ ಚಿಲ್ಲರೆ ಅಂಗಡಿಗಳು ಅಂಗಡಿಗೂ ಚಿಲ್ಲರೆ ಅಂಗಡಿಗಳಲ್ಲೂ ಮಾರೋದು ಬಂದು ಇದು ಏನು ಇವನು ಅದನ್ನ ಏನಕ್ಕೆ ಬಿಟ್ಟಿದ್ದಾರೆ, ಇಲ್ಲ ಇವರೇ ಏನಾದರೂ ಸಪ್ಲೈ ಮಾಡ್ತಾ ಇದ್ದಾರೆ ಅಂತ ಒಂದು ಡೌಟ್ ಇದೆ. ಇಂಥದನ್ನ ನಮಗೆ ತುಂಬ ಫೋನ್ಸ್ ಬಂದಿದೆ. ಅದರಿಂದ ನಿಮಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ನಿಮಗೆ ವಾರ್ನಿಂಗ್ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಆಮೇಲೆ ಬೇರೆ ಥರ ಕೆಲಸಗಳೆಲ್ಲ ಆಗೋಗ್ಬಿಡುತ್ತೆ. ಎಚ್ಚರಿಕೆಯಿಂದ ಇರಬೇಕು ನೀವು ಅಷ್ಟೇ. ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ರೆ ನಾವೆಲ್ಲ ಬಂದ್ಬಿಟ್ಟು ಕಳ್ತನವಾಗಿ ಇಂಡೈರೆಕ್ಟಾಗಿ ಏನೋ ಕೆಲವು ತೊಂದರೆಗಳು ಕೊಡೋದು ಅದೆಲ್ಲ ಮಾಡಲ್ಲ. ಡೈರೆಕ್ಟ್ ಫೇಸ್ ಟು ಫೇಸ್ ತೊಂದರೆ ಕೊಡ್ತೀವಿ ನಾವೆಲ್ಲ. ನಾವು ಆ ಥರ ಪಾಲಿಸಿ ಇಟ್ಕೊಂಡಿರೋರು ನಾವೆಲ್ಲ. ಆದ್ದರಿಂದ ನಿಮ್ಮ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಈ ನೀವು ಸ್ಟ್ರಿಕ್ಟಾಗಿಲ್ಲ ಅಂತ ಹೇಳಿದ್ರೆ ಜಿಲ್ಲೆ ಹೆಡ್ ಕ್ವಾರ್ಟರ್ ಇದು, ನಿಮಗಂತೂ ತೊಂದರೆ ಅಂತೂ ಆಗುತ್ತೆ, ಅದಂತೂ ಗ್ಯಾರಂಟಿ. ಅದನ್ನು ಇಲ್ಲೇ ಕ್ಲಿಯರ್ ಮಾಡ್ತೀವಿ. ಅದನ್ನು ಆಫೀಸ್ ಬಂದ ಹಂತದಲ್ಲಿ ಮಾಡುವಂಥದ್ದನ್ನು ಆಫೀಸ್ ಹಂತದಲ್ಲಿ ಮಾಡ್ತೀವಿ. ಆಮೇಲೆ ನಮ್ಮ EO ಅವರು ಮುನಿಯಪ್ಪನವರು ನನಗೆ ತುಂಬ ಸ್ನೇಹಿತ ಬೇರೆ ಮುನಿಯಪ್ಪನವರು. ನಿಮ್ಮ PDOs ಯಾರು ವಿಲೇಜ್ಗಳಲ್ಲಿ ಮಾಹಿತಿಗಳೇ ಕೊಟ್ಟಿಲ್ಲ ಜನಸ್ಪಂದನ ಕಾರ್ಯಕ್ರಮ. ರೆವಿನ್ಯೂ ಇನ್ಸ್ಪೆಕ್ಟ್ರು, ರೆವಿನ್ಯೂ ಸೆಕ್ರೆಟರಿಗಳು ಯಾರೂ ಮಾಹಿತಿ ಕೊಟ್ಟಿಲ್ಲ. ನಿನ್ನೆ ಸಾಯಂಕಾಲ ನಾವು ವಾಟ್ಸಪ್ ಗ್ರೂಪ್ಗಳಿಗಾಗಿ ನಾವು ಒಂದು ಪಾಂಪ್ಲೆಟನ್ನು ರೆಡಿ ಮಾಡಿ ಅದರ ವಾಟ್ಸಪ್ ಗ್ರೂಪ್ಗಾಗಿ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಮಾತ್ರ, ನಿಮ್ಮ ಅಧಿಕಾರಿಗಳು ಯಾರೂ ಮಾಡಿಲ್ಲ. PDOs ಆಗ್ಬೋದು, ನಿಮ್ಮ ಸೆಕ್ರೆಟರೀಸ್ ಆಗ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ಆಗ್ಬೋದು, ಯಾರೇ ಆಗಲಿ ಇದನ್ನು ಜನಗಳಿಗೆ ಊರಲ್ಲಿ ಮಾಹಿತಿಗಳನ್ನು ಕೊಟ್ಟಿಲ್ಲ. ನಾವು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದೀವಿ. ಇದು ಸೆಕ್ರೆಟರಿ ರೆವಿನ್ಯೂ ಇನ್ಸ್ಪೆಕ್ಟರ್ ಮಾಡಿಲ್ಲ ಅಂದ್ಮೇಲೆ ನಮ್ಮ AC ಅವರು, ಆಮೇಲೆ ತಹಸೀಲ್ದಾರ್ ನೋಡಬೇಕು, ಈ ನಿಮ್ಮ PDOಸ್ನೆಲ್ಲ ಇದು ಮಾಡಬೇಕು. ಆಮೇಲೆ ಯಾರ್ಯಾರು ಇವಾಗ ತಾಲೂಕ್ ಲೆವೆಲ್ ಆಫೀಸರ್ಸ್ ಯಾರ್ಯಾರು ಬಂದಿಲ್ಲ ಇಲ್ಲಿ, ಯಾರ್ಯಾರು ಬಂದಿಲ್ಲ ಅಂತ ನೋಟ್ ಮಾಡಿದ್ರಾ? ಮಾಡಿ, ನೋಟ್ ಮಾಡಿ, ಯಾರ್ಯಾರು ಬಂದಿಲ್ಲ ಅಂತ ಮಾಡಿ. ಯಾರ್ಯಾರು ಬಂದಿಲ್ವೋ ಅವ್ರಿಗೆಲ್ಲ ಏನೇನು ಮಾಡಬೇಕು ಗೊತ್ತಿದೆ, ಅದನ್ನು ಮಾಡಿ ತೋರಿಸ್ತೀವಿ ನಾವು, ಅದನ್ನು ಮಾಡ್ತೀವಿ. ಖಂಡಿತವಾಗ್ಲೂ ನಂದು ಒಂದೇ ಗುರಿ ಇರೋದು, ನಮ್ಮ ಅನಿಲನ್ನ ಹೇಳ್ತಾ ಹೇಳ್ತಾ ಕೆಲವೊಂದು ವಿಚಾರಗಳು ಮರೆತರು. SNR ಹಾಸ್ಪಿಟ್ಲಲ್ಲಿ ರೆನೋವೇಷನ್ ಮಾಡೋದಕ್ಕೆ 10 ಕೋಟಿ ದುಡ್ಡು ತಂದಿದ್ವಿ, ಟೆಂಡರ್ ಮಾಡಿಸಿದ್ವಿ. ಇವತ್ತು ಕೆಲಸ ಸ್ಟಾರ್ಟ್ ಆಗ್ತಾದೆ. ಕೆಲಸ ಮೊನ್ನೆ ಬುಧವಾರ ಸ್ಟಾರ್ಟ್ ಮಾಡಿರಬೇಕು. ಎಲ್ಲ ನಮ್ಮ ಯಾರು TSO ಬಂದಿದ್ದಾರೇನ್ರಿ? SNR ಇದರಲ್ಲಿ ಇನ್ನ ಸ್ಟಾರ್ಟ್ ಮಾಡ್ತಾ ಇಲ್ವಾ ಕೆಲಸ? ಅವರು ಸ್ಟಾರ್ಟ್ ಮಾಡಿದಾರಾ? ಮಾಡ್ತಾ ಇದ್ದಾರಲ್ಲ. 10 ಕೋಟಿ ಅಂದರೆ ರಿನೋವೇಷನ್ನು ಏನೋ ಪ್ರಾಬ್ಲಮ್ ಆಗಿರುತ್ತಲ್ಲ, ಅಲ್ಲಿ ಇಲ್ಲಿ ಸ್ವಲ್ಪ ಗೋಡೆ ಕಲ್ಲು ಹೋಗಿ ಅಂತದಕ್ಕೆ ರಿನೋವೇಷನ್ಗೆ 10 ಕೋಟಿ ತೊಗೊಂಡು ಬಂದು SNR hospital, ಜಿಲ್ಲಾ ಹೆಡ್ ಕ್ವಾರ್ಟರ್ ಹಾಸ್ಪಿಟ್ಲು ಒಳ್ಳೆ ಇದಾಗಬೇಕು, ಜನಗಳಿಗೆ ಉಪಯೋಗ ಆಗಬೇಕು ಅಂತ ನಾವು 10 ಕೋಟಿಯನ್ನು ಅದಕ್ಕೆ ಟೆಂಡರ್ ಮಾಡಿಸಿ ಇವತ್ತು ರಿನೋವೇಷನ್ ಮಾಡಿಸ್ತಾ ಇದ್ದೀವಿ. ನರಸಾಪುರದಲ್ಲಿ ಜಾಗ ಇಲ್ಲದೆ ರಾಮಾಯಣ ಆಗಿತ್ತು. ಆಮೇಲೆ ನಮ್ಮ ನರಸಾಪುರ ನಮ್ಮ ಎಲ್ಲ ನಮ್ಮ ಗೋಪಿಯವರೆಲ್ಲ ಸೇರಿ ನಾವೆಲ್ಲರೂ ಸೇರಿ ಇವತ್ತು ನರಸಾಪುರ ಕಾಫಿ ಡೇ ಹಿಂದ್ಗಡೆ 14 ಕೋಟಿ ವೆಚ್ಚದಲ್ಲಿ ನರಸಾಪುರಕ್ಕೆ ಒಂದು ಹಾಸ್ಪಿಟ್ಲನ್ನು ಮಾಡ್ತಾ ಇದ್ದೀವಿ. ಕ್ಯಾಲ್ನೂರಕ್ಕೆ 4.5 ಕೋಟಿ ಹಂತದಲ್ಲಿ 4.5 ಕೋಟಿ ಇದರಲ್ಲಿ ಕ್ಯಾಲ್ನೂರಿಗೆ ಹಾಸ್ಪಿಟ್ಲ್ ಕಟ್ತಾ ಇದ್ದೀವಿ. ನಮಗಿರೋದೊಂದು, ನನಗೆ ಬಂದ್ಬಿಟ್ಟು ಮೂರೇ ಕಾನ್ಸೆಪ್ಟ್ ಇರೋದು ನನಗೆ, ಬೇರೆದೆಲ್ಲ ನಮ್ಗೆ ಯಾವುದೂ ಗೊತ್ತಿಲ್ಲ ನಮಗೆಲ್ಲ. ಒಂದು ರೈತರನ್ನು ಕಾಪಾಡ್ಕೋಬೇಕು, ಎರಡನೇದು ನಮ್ಮ ಆರೋಗ್ಯವನ್ನು ಒಳ್ಳೆ ಆರೋಗ್ಯವನ್ನು ಕೊಡಬೇಕು ಜನಕ್ಕೆ, ಮೂರನೇದು ಒಳ್ಳೆ ಎಜುಕೇಷನ್ ಕೊಡಬೇಕು ಮಕ್ಕಳಿಗೆ. ಈ ಮೂರು ಕರೆಕ್ಟಾಗಿದ್ದರೆ ನಮ್ಮ ಹತ್ರ ಯಾರೂ ಬರೋದೇ ಇಲ್ಲ. ಆರೋಗ್ಯ ಚೆನ್ನಾಗಿದ್ದರೆ ಅವ್ರು ನಮ್ಮ ಹತ್ರ ಏನಕ್ಕೆ ಬರ್ತಾರೆ? ರೈತರು ಚೆನ್ನಾಗಿದ್ದರೆ ಯಾಕೆ ಇಲ್ಲಿವರೆಗೂ ಬರ್ತಾರೆ? ವಿದ್ಯಾಭ್ಯಾಸ ಕರೆಕ್ಟಾಗಿ ಕೊಟ್ಟರೆ ಅವರೆಲ್ಲ ಕೆಲಸ ಮಾಡ್ಕೊಂಡು ಎಲ್ಲ ಜೀವನ ಮಾಡ್ಕೊಂಡು ಯಾವುದೋ ಒಂದು ಕಂಪ್ನಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಹತ್ರ ಬರೋರು ಯಾರೂ ಇರೋದಿಲ್ಲ. ನಮಗೂ ಆರಾಮಿರುತ್ತೆ, ಜನಗಳಿಗೂ ಆರಾಮಿರುತ್ತೆ. ಈ ಮೂರನ್ನೋದು ಕರೆಕ್ಟ್ ಕೊಡಬೇಕು ಅಂತಿದೆ. ಖಂಡಿತವಾಗ್ಲೂ ಏನು ನಾವು ಹೇಳಿದ್ದೀವಿ ಅದರ ಪ್ರಕಾರವಾಗಿ ನಡ್ಕೊಳ್ತೀವಿ. ಅದರಲ್ಲಂತೂ ನಾವಂತೂ 100% ನಿಯತ್ತಾಗಿ ಕೆಲಸ ಮಾಡ್ತೀವಿ. ನಿಮ್ಮೆಲ್ಲರೂ ಕೆಲಸ ಮಾಡೋಕ್ಕೆ, ನಿಮ್ಮ ಸೇವೆ ಮಾಡೋಕ್ಕಂತಿದ್ದೀವಿ. MLA ಅಂತ ಹೇಳ್ಬಿಟ್ಟು ಏನೋ ದೊಡ್ಡವರು ಏನೋ ಇಲ್ಲಿ ಕೂತ್ಕೊಂಡಿದ್ದಕ್ಕೆ ಏನೋ ಅನ್ಕೊಳ್ಬೇಡಿ. ನೀವೆಲ್ಲರ ಹತ್ತಿರ ಏನು ಮಾಡಿದ್ದೀರಿ ಅಂದರೆ, ನಾವೆಲ್ಲ ವಿಧಾನಸೌಧಕ್ಕೆ ಹೋಗಿ ಕೆಲಸ ಮಾಡೋದಕ್ಕೆ ಎಲ್ಲರೂ ಹೋಗೋಕ್ಕಾಗಲ್ಲಪ್ಪ, ನೀನು ಒಬ್ಬರು ಹೋಗು ಅಂತ ಹೇಳ್ಬಿಟ್ಟು ನೀವು ಓಟ್ ಹಾಕಿ ಅಲ್ಲಿ ಕಳ್ಸಿರೋದು. ನಿಮ್ಮ ಕೆಲಸಗಾರರಷ್ಟೇ. MLA ಅಂದರೆ ಈ ತಾಲೂಕಿನ ಜನಕ್ಕೆ ಕೆಲಸ ಮಾಡೋ.